ಭಾರತದಲ್ಲಿ ಇದೇ ಮೊದಲ ಬಾರಿಗೆ ದೆಹಲಿಯಲ್ಲಿಂದು ಆಯೋಜಿಸಿರುವ ಅಂತಾರಾಷ್ಟ್ರೀಯ ಸಹಕಾರ ಒಕ್ಕೂಟದ ಜಾಗತಿಕ ಸಹಕಾರ ಸಮ್ಮೇಳನ ಮತ್ತು ಸಾಮಾನ್ಯ ಸಭೆಯಲ್ಲಿ ಪ್ರಧಾನಿ narendra modi ಎರಡು ಸಾವಿರದ ಇಪ್ಪತ್ತೈದನ್ನು ಅಂತಾರಾಷ್ಟ್ರೀಯ ಸಹಕಾರಿ ವರ್ಷವನ್ನಾಗಿ ಆಚರಿಸುವ ಸಂಬಂಧ ಅಧಿಕೃತ ಚಾಲನೆ ನೀಡಿದರು.
इस अवसर पर
ಬಳಿಕ ಅಂಚೆ ಚೀಟಿ ಬಿಡುಗಡೆ ಮಾಡಿದರು. ಈ ವೇಳೆ ಭೂಟಾನ್ ಪ್ರಧಾನಿ ದಾಶೋ ಶೇರಿಂಗ್ ಟೋಬ್ಗೆ, ಫಿಜಿ ಉಪ ಪ್ರಧಾನಿ ಮೊನಾವೋ ಕಾಮಿಕಾಮಿಕಾ, ಅಂತಾರಾಷ್ಟ್ರೀಯ ಸಹಕಾರ ಒಕ್ಕೂಟದ ಅಧ್ಯಕ್ಷ ಏರಿಯಲ್ ಗ್ವಾರ್ಕೊ, ಕೇಂದ್ರ ಸಹಕಾರ ಸಚಿವ ಅಮಿತ್ ಶಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
स्मारक डाक टिकट का प्रथम एल्बम रहा है और इसीलिए आज पूरा विश्व भारत के शीर्ष नेतृत्व की ओर आशा भरी।
कोऑपरेटिव प्रोडक्ट हम सब एक साथ करें,
ನಂತರ ಪ್ರಧಾನಿ narendra modi, ಭಾರತದ ಕೋಟ್ಯಂತರ ಕೃಷಿಕರು, ಎಂಟು ಲಕ್ಷಕ್ಕೂ ಅಧಿಕ ಸಹಕಾರಿ ಸಂಘಗಳು, ಸ್ವಸಹಾಯ ಸಂಘಗಳೊಂದಿಗೆ ಗುರುತಿಸಿಕೊಂಡಿರುವ ಹತ್ತು ಕೋಟಿ ಮಹಿಳೆಯರು ಮತ್ತು ದೇಶದ ಯುವಜನರ ಪರವಾಗಿ ಅಂತಾರಾಷ್ಟ್ರೀಯ ಸಹಕಾರಿ ಸಮುದಾಯಕ್ಕೆ ಸ್ವಾಗತ ಕೋರುವುದಾಗಿ ತಿಳಿಸಿದರು.
एक जैसे बोल बोले। हमारे उपनिषदों ने कहा, सर्वे सन्तु सुखिनः, यानी सभी सुखी रहे।
ದೇಶದಲ್ಲಿ ಇದೇ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಸಹಕಾರ ಒಕ್ಕೂಟದ ಸಮ್ಮೇಳನ ನಡೆಯುತ್ತಿದೆ.
हमारी प्रार्थनाओं में भी सह अस्तित्व ही रहा है।
ಶತಮಾನಗಳಿಂದಲೂ ಸಹಕಾರದ ತತ್ವ ಭಾರತದ ಪರಿಕಲ್ಪನೆಯಲ್ಲೇ ಬೆರೆತಿದೆ, ಪರಂಪರೆಯಲ್ಲಿಯೇ ಬೆರೆತಿದೆ.
संग और सह ये भारतीय जीवन के मूल तत्व।
ದೇಶದಲ್ಲಿ ಪ್ರಸ್ತುತ ಸಹಕಾರ ವಲಯಕ್ಕೆ ಹೊಸ ವಿಸ್ತರಣೆ ನೀಡಲಾಗುತ್ತಿದೆ. ಗ್ರಾಮೀಣ ಪ್ರದೇಶದ ಶೇಕಡ ತೊಂಬತ್ತೆಂಟರಷ್ಟು ಜನಜೀವನವನ್ನು ಸಹಕಾರಿ ವಲಯ ಆವರಿಸಿಕೊಂಡಿದೆ.
हमारे यहाँ फैमिली सिस्टम का भी यही आधार है
ಮೂವತ್ತು ಕೋಟಿ ಜನ ಈ ಕ್ಷೇತ್ರದೊಂದಿಗೆ ಗುರುತಿಸಿಕೊಂಡಿದ್ದಾರೆ ಎಂದು ಹೇಳಿದರು.
और यही तो कोऑपरेटिव्स का भी सोल है।
ಭಾರತದಲ್ಲಿ ಎರಡು ಲಕ್ಷಕ್ಕೂ ಅಧಿಕ ಗೃಹ ನಿರ್ಮಾಣ ಸಹಕಾರಿ ಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತಿವೆ.
सहकार के इसी भाव के साथ
ಬ್ಯಾಂಕಿಂಗ್ ವಲಯವೂ ಇದರಿಂದ ಸಮೃದ್ಧವಾಗಿದೆ.
भारतीय सभ्यता फली
ದೇಶದ ಸಹಕಾರಿ ಬ್ಯಾಂಕುಗಳಲ್ಲಿ ಹನ್ನೆರಡು ಲಕ್ಷ ಕೋಟಿ ರೂಪಾಯಿ ಠೇವಣಿ ಇದ್ದು, ಇವುಗಳ ಬಲವರ್ಧನೆಗೆ ಅನೇಕ ಸುಧಾರಣಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ.
साथियों, हमारे आजादी के आंदोलन को भी
ಈ ಬ್ಯಾಂಕುಗಳನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ ವ್ಯಾಪ್ತಿಗೆ ತರಲಾಗಿದೆ.
सहकारिता ने प्रेरित इस आर्थिक सशक्तिकरण में तो मदद मिली,
ಠೇವಣಿಗಳ ಮೇಲಿನ ವಿಮೆ ಹೆಚ್ಚಿಸಲಾಗಿದ್ದು, ಡಿಜಿಟಲ್ ಬ್ಯಾಂಕಿಂಗ್ಗೆ ಉತ್ತೇಜನ ನೀಡಲಾಗಿದೆ.
स्वतंत्रता सेनानियों को एक सामूहिक मंच भी मिला।
ಪರಿಣಾಮವಾಗಿ ಸಹಕಾರಿ ಬ್ಯಾಂಕುಗಳು ಹಿಂದೆಂದಿಗಿಂತಲೂ ಹೆಚ್ಚು ಸ್ಪರ್ಧಾತ್ಮಕ ಮತ್ತು ಪಾರದರ್ಶಕವಾಗಿವೆ ಎಂದು ತಿಳಿಸಿದರು.
महात्मा गांधी जी के ग्राम स्वराज ने
ಬಹು ಉದ್ದೇಶದ ಸಹಕಾರಿ ಸಂಘಗಳನ್ನು ರೂಪಿಸಲು ಆದ್ಯತೆ ನೀಡಲಾಗುತ್ತಿದೆ.
सामुदायिक भागीदारी को फिर से नई ऊर्जा दी।
ದೇಶದ ಹಲವು ಪ್ರದೇಶಗಳಲ್ಲಿ ಸಹಕಾರಿ ಸಂಘಗಳು ನೀರು ನಿರ್ವಹಣೆ, ಸೌರ ಫಲಕಗಳ ಅಳವಡಿಕೆ, ತ್ಯಾಜ್ಯ ನಿರ್ವಹಣೆ, ಡಿಜಿಟಲ್ ಸೇವೆಯಂತಹ ಅನೇಕ ಕಾರ್ಯಗಳಲ್ಲಿ ನಿರತವಾಗಿವೆ.
उन्होंने खादी और ग्रामोद्योग जैसे क्षेत्रों में सहकारिता के माध्यम से एक नया आंदोलन खड़ा किया और आज
ಸಹಕಾರಿ ಸಂಘಗಳಲ್ಲಿ ವಿಶ್ವದ ಅತಿದೊಡ್ಡ ದಾಸ್ತಾನು ಸಂಗ್ರಹ ನಿರ್ಮಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗಿದೆ. ರೈತರು ಬೆಳೆದ ಬೆಳೆಗಳನ್ನು ಇಲ್ಲಿ ಸಂಗ್ರಹಿಸಲು ಸಾಧ್ಯವಾಗಲಿದ್ದು, ಸಣ್ಣ ರೈತರಿಗೆ ಲಾಭವಾಗಲಿದೆ ಎಂದು ತಿಳಿಸಿದರು.
खादी और ग्रामोद्योग हमारी कोऑपरेटिव ने बड़े बड़े ब्रांड से भी आगे पहुंचा दिया है।
तीन साल के बाद एक भी गांव ऐसा नहीं
ಸಚಿವ ಅಮಿತ್ ಶಾ, ಸಹಕಾರದಿಂದ ಸರ್ವರ ಅಭಿವೃದ್ಧಿ ಸಾಧ್ಯ. ಭಾರತ ಸರ್ಕಾರ ಸಹಕಾರ ಕ್ಷೇತ್ರದ ಪ್ರಗತಿಗೆ ಪ್ರತ್ಯೇಕ ಸಚಿವಾಲಯ ಸ್ಥಾಪಿಸುವ ಮೂಲಕ ದೇಶದ ಕೋಟ್ಯಂತರ ರೈತರು, ಮಹಿಳೆಯರ ಅಭಿವೃದ್ಧಿಗೆ ಮುನ್ನುಡಿ ಬರೆದಿದೆ.
इतना ही नहीं, पैक्स को आधुनिक बनाना, टेक्नोलॉजी से लैस करना और आर्थिक रूप से वायबल बनाने के लिए भी ढेर सारे फैसले हुए और तीन नई सहकारिता की कोऑपरेटिव राष्ट्रीय स्तर पर बनाई है।
ದೇಶದ ಪ್ರಾಥಮಿಕ ಕೃಷಿ ಸಹಕಾರ ಸಂಘಗಳನ್ನು ಆಧುನೀಕರಣಗೊಳಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಸಹಕಾರಿ ವಿಶ್ವವಿದ್ಯಾಲಯವನ್ನು ಆರಂಭಿಸುವ ಮೂಲಕ ದೇಶದ ಪ್ರಗತಿಯಲ್ಲಿ ಈ ವಲಯದ ಕೊಡುಗೆಯನ್ನು ಮತ್ತಷ್ಟು ಬಲಪಡಿಸಲಾಗುವುದು ಎಂದು ಹೇಳಿದರು.
केवल देश, दुनिया भर के बाजार तक अपनी रीच को बढ़ाएगा।